ಜೋಡಾಟದ ಹುಲಿಗಳು ಈಗಲೂ ನಮ್ಮಲ್ಲಿ ಇದ್ದಾರೆ ಇಬ್ಬರು, ಕೊಳಾಲಿ ಕೃಷ್ಣ ಶೆಟ್ರು ಮತ್ತೆ ಬುಕ್ಕಿಗುಡ್ಡೆ ಮಾಬಲ ನಾಯಕರು. ನಾನು ಜೋಡಾಟದಲ್ಲಿ ಅವರಲ್ಲಿ ಸ್ವಲ್ಪ ಕಳ್ಳಾಟಿಕೆ ಮಾಡಿ ಪಾಸ್ ಆಗ್ತಿದ್ದೆ. ಇದ್ರೆ ಈ ಕ್ಷಣಕ್ಕೂ ಇವತ್ತಿನ ಈ ಗಳಿಗೆಗೂ ಕೊಳಾಲಿ ಕೃಷ್ಣ ಅವರು ಸಿಟ್ಟು ಬಂದು ಮನಸ್ಸು ಮಾಡಿ ಇವತ್ತು ನಿತ್ರೆ ಯಾವ ಯುವಕನೂ ಜೋಡಾಟದಲ್ಲಿ ಇವತ್ತಿಗೆ ಅವರನ್ನು ಗೆಲ್ಲುವುದಕ್ಕೆ ಸಾಧ್ಯವೇ ಇಲ್ಲ. ತುಂಬಾ ಬೇಸರ ಹೆಚ್ಚ, ಇಷ್ಟು ಮೂವತ್ತೈದು ವರ್ಷ ತಿರುಗಾಟ ಮಾಡಿ ಇಷ್ಟು ಜನ ಸಂಪರ್ಕ ಮಾಡಿಕೊಂಡು ಆ ಮಗಳಿಗೊಂದು ಸೀಟ್ ಮಾಡಿ ಕೊಡ್ಲಿಕ್ಕೆ ಆಗ್ಲಿಲ್ವಲ್ಲ, ನಾನೆಂತ ತಂದೆಯಪ್ಪ ಅನ್ನುವ ಬೇಸರ ಆಯ್ತು. ಎಷ್ಟೋ ಕಲಾವಿದರಿಗೆ ಮನಸ್ಸಿನಲ್ಲೊಂದು ನೋವಿರ್ತದೆ, ನಾನು ಮೂವತ್ತೈದು ವರ್ಷ ನಲವತ್ತು ವರ್ಷ ಯಕ್ಷಗಾನದಲ್ಲಿ ಸಾಧನೆ ಮಾಡಿದ್ದೇನೆ. ಈಗಿನ ಕಲಾವಿದರು ಹೇಗೆ ಕೇಳಿದ್ರೆ ಅವರನ್ನೇ ಅವರೇ ಪ್ರಚಾರ ಮಾಡಿಕೊಳ್ತಾರೆ. ಹಿಂದಿನ ಕಲಾವಿದರು ಹಾಗಲ್ಲ, ಬೇರೆಯವರು ಅಲ್ಲ, ಅದು ತಪ್ಪು ಅಂತ ಹೇಳುವುದಿಲ್ಲ. ಈಗಿನ ಟ್ರೆಂಡ್ ನಲ್ಲಿ ಅವರನ್ನು ಅವರು ಪ್ರಚಾರ ಮಾಡಿಕೊಳ್ಳದಿದ್ರೆ ಅವರನ್ನು ಮಾತಾಡಿಸುವವರಿಲ್ಲ, ಕಲಾವಿದರನ್ನು ಮಾತಾಡಿಸುವವರಿಲ್ಲ. ನಾನು ಮಾಡಬೇಕಾದ ಪಾತ್ರವನ್ನು ತಪ್ಪಿಸಿ ಮತ್ತೊಬ್ಬನಿಗೆ ನನ್ನ ಕಣ್ಣೆದುರು ಕೊಟ್ಟರೂ ಕೂಡ ಆ ನೋವನ್ನು ನನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡು ಅಲ್ಲಿ ತೋರ್ಪಡಿಸದೆ ನನ್ನ ನನ್ನ ಪ್ರೇಕ್ಷಕ, ನನ್ನ ಅಭಿಮಾನಿಗಳಂತ ಬಂದವರಿಗೆ ಪ್ರವೀಣ್ ಗಾಣಿಗರ ವೇಷ ಬಿದ್ದೋಯ್ತು ಅಂತ ಮಾಡಿ ತೋರಿಸಿದವನಲ್ಲ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಎಂದು ಹೆಸರು ಕೇಳಿದ ಜೋಡಾಟ ನೆನಪಾಗಿ ಆಗ್ತದೆ. ಎಲ್ಲ ವೀಕ್ಷಕರಿಗೂ ಕೂಡ ಆ ಜೋಡಾಟದ ನೆನಪುಗಳು ಒಮ್ಮೆ ಮಿಂಚಿನಂತೆ ಸಂಚರಿಸಿ ಹೋಗ್ತದೆ. ಆ ಜೋಡಾಟದ ನೆನಪುಗಳನ್ನು ನಮ್ಮ ಮುಂದೆ ಹಂಚಿಕೊಳ್ಬಹುದಾ? ಇಂದು ಜೋಡಾಟಗಳಿಲ್ಲ ಆ ಕುರಿತಾಗಿ.
ಅಂದು ಈಗ ರಂಗಮಂಚ ಇದೆ, ಕಲಾವಿದ ಏರಿ ಕುಣಿಯುವುದಕ್ಕೆ ಈಗ ರಂಗಮಂಚ ಇದೆ.
ಹ್ಮ್
ಅಂದಿನ ಕಾಲ ಹೇಗೆ ಕೇಳಿದರೆ ನೆಲದ ಮೇಲೆ ಒಂದಿಷ್ಟು ಉಮ್ಮಿ ಹಾಕುವುದು, ನಾಲ್ಕು ಕಂಬ ಹುಗಿಯುವುದು, ರಂಗಸ್ಥಳ ಮಾಡುವುದು, ಅದರ ಮೇಲೆ ಕಲಾವಿದ ಕುಣಿಬೇಕು, ಅದರ ಮೇಲೆ ಮಂಡಿ ಹಾಕುವಂತಹ ಕಾಲ. ಜೋಡಾಟಗಳು ಆವಾಗ ಹೆಚ್ಚಾಗಿ ಜೋಡಾಟಗಳು ಆಗ್ತಾ ಇತ್ತು.
ಹ್ಮ್
ಆವಾಗ ಜೋಡಾಟ ಅಂದ್ರೆ ಒಂದು ಮೇಳದಲ್ಲಿ ಜೋಡಾಟ ಮಾಡುವಾಗ ಪೂರ್ವ ತಯಾರಿಯೂ ಅಷ್ಟೇ ಇರ್ತಿತ್ತು. ಒಂದು ಜೋಡಾಟ ಬಂತಂದ್ರೆ ಮಂಡಿ ಚೆಂಡು ಮಾಡ್ಕೊಳ್ಳೋದು, ಇಲ್ಲಿಗೆ ಮಂಡಿ ತಿರುಗ್ಲಿಕ್ಕೆ, ಆಮೇಲೆ ವೇಷಗಳ ಸಾಮಾನಿಗೆಲ್ಲ ಬೇಗಡೆ ಹಾಕೊಳ್ಳೋದು, ನಮ್ಮ ನಮ್ಮ ಬಟ್ಟೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇರುವುದು ಜೋಡಾಟ ಸಮಯ. ಕಲಾವಿದರಲ್ಲಿ ಆ ಹುಮ್ಮಸ್ಸಿತ್ತು. ಮತ್ತೆ ಅಟ್ಟೆ ಅಂತ ಇರ್ತದಲ್ಲ, ಅದು ಮಾಮೂಲಿಯಾಗಿ ಅಷ್ಟು ದೊಡ್ಡದೆಲ್ಲ ಮುಂಡಾಸೆಲ್ಲ ಕಟ್ಟುವುದಿಲ್ಲ.
ಹ್ಮ್
ಆ ಸಮಯಕ್ಕೆ ಸರಿಯಾಗಿ ಅಟ್ಟೆಯನ್ನು ಅದು ರೆಡಿ ಮಾಡಿಕೊಳ್ಳುವುದಿರ್ತದೆ ಮುಂಡಾಸಿಗೆ. ಮತ್ತೆ ನಮ್ಮ ಈ ಸಣ್ಣ ಪಾತ್ರಧಾರಿಗಳದ್ದೆಲ್ಲ ಅಷ್ಟು ಸರಿಯಾಗಿರುವುದಿಲ್ಲ. ಅದನ್ನು ಮೇಳದಲ್ಲಿ ಆ, ಯಾರಾದ್ರೂ ಗೊತ್ತಿದ್ದವರು, ಈಗ ಕಟ್ಟಿನ ಬೈಲ್ ಶಿವರಾಮ್ ಶೆಟ್ಟರೆಲ್ಲ ನನಗೆ ಅನೂ ದಿವಸ ವೇಷ ಮಾಡಿ ಬಿಟ್ಟವರು, ಸೌಕರ್ ಮೇಳದಲ್ಲಿ ಕಟ್ಟಿ ಬಿಟ್ಟವರು.
ಅವರೆಲ್ಲ ಪ್ರಾತಸ್ಮರಣೀಯರು, ಅವರನ್ನು ನೆನ್ಸ್ಕೊಳ್ಳೇಬೇಕು. ಹಾಗೆ ಅಟ್ಟೆ ಕಟ್ಟುವ ಕಾಲ ಅದು, ನಾವು ಹೋಗುವ ಕಾಲ. ಆವಾಗೆಲ್ಲ ವೇಷ ಎಲ್ಲ ಚಂದ ಮಾಡಿ ಮಾಡಿ ಬಿಡ್ತಿದ್ರು. ಸೌಕೂರು ಮೇಳ ಆಗ್ಲಿ, ಈ ತರ ಮೇಳ ಆಗ್ಲಿ, ಎಲ್ಲಾ ಮೇಳದಲ್ಲಿಯೂ ನಾವು ಹೋದಲ್ಲೆಲ್ಲ ನಮ್ಗೆ ಅನುಕೂಲವೇ ಮಾಡಿ ಕೊಟ್ಟಿದ್ದಾರೆ ಬಿಟ್ರೆ ಯಾರು ಅದ್ರ ಬಗ್ಗೆ ತೊಂದರೆ ಮಾಡಿದವರಿಲ್ಲ.
ಅಂತ ಜೋಡಾಟಗಳಲ್ಲಿ ಒಂದು ಯಾವ್ದಾದ್ರು ಒಂದು ಒಳ್ಳೆ ಅಮೋಘ ಜೋಡಾಟವನ್ನು ನೆನಪಿಸ್ಬೋದಾ?
ಜೋಡಾಟದಲ್ಲಿ ಅಲ್ಲ, ಅಮೋಘ ಜೋಡಾಟ, ತುಂಬಾ ಜೋಡಾಟ ಆಗಿದೆ. ಈಗ ಹೇಳ್ತಾರೆ ಪ್ರವೀಣ್ ಗಾಣಿಗರು ಜೋಡಾಟದ ಹುಲಿ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಏನು ನಾನಲ್ಲ, ನಿಜವಾದ ಜೋಡಾಟದ ಹುಲಿಗಳು ಈಗಲೂ ನಮ್ಮಲ್ಲಿ ಇದ್ದಾರೆ ಇಬ್ಬರು. ಕೊಳಾಲಿ ಕೃಷ್ಣ ಶೆಟ್ರು ಮತ್ತೆ ಬುಕ್ಕಿಗುಡ್ಡೆ ಮಾಬಲ ನಾಯಕರು, ಅವರು ನಿಜವಾದ ಎರಡು ಹುಲಿಗಳೇ ಅವರು ಜೋಡಾಟದ. ಹಾಗಂತ ಅವರ ಎದುರು ನಾನು ಪಾತ್ರ ಮಾಡ್ತಿದ್ದೆ. ಹೇಗೆ ಕೇಳಿದ್ರೆ, ನನ್ಗೆ ಈ ಯಾಜಿಯವರ ವೇಷ ನೋಡಿ ಅಭ್ಯಾಸ ಆಗಿ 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 ಸ್ವಲ್ಪ ಪದ್ಯ ಎತ್ತುವ ಚಟ ಉಂಟು. ಗೋಪಾಲ್ ಗಾಣಿಗರ ಒಡನಾಟ ನನಗಿರುವುದ್ರಿಂದ ಅವರು ನಾವು ಜೊತೆಯಾಗಿದ್ದಾಗ ಪೂರ್ವಾರ್ಧ ಉತ್ತರಾರ್ಧ ಪದ್ಯ ಹೇಳಿಕೊಂಡೆಲ್ಲ ಇರುವುದುಂಟು ಗೋಪಾಲ್ ಗಾಣಿಗರು. ಹಾಗಾಗಿ ಸ್ವಲ್ಪ ಪದ್ಯ ಎತ್ತುವ ಚಟ ಇರುವುದ್ರಿಂದ ನನಗೆ ಬೇಕಾದ ಪದ್ಯವನ್ನು ನನಗೆ ಬೇಕಾದ ತಾಳದಲ್ಲಿ ರಾಗದಲ್ಲಿ ಎತ್ತಿಕೊಳ್ಳ ಒಂದಿದಿತ್ತು, ಕಲೆ ಇತ್ತು. ಹಾಗಾಗಿ ನಾನು ಜೋಡಾಟದಲ್ಲಿ ಅವರಲ್ಲಿ ಸ್ವಲ್ಪ ಕಳ್ಳಾಟಿಕೆ ಮಾಡಿ ಪಾಸಾಗ್ತಿದ್ದೆ. ಈ ಜೋರು ಹೇಳಬೇಕಾದ ಪದ್ಯವನ್ನು ನಿಧಾನಗತಿಯಲ್ಲಿ ಬಳಸಿಕೊಂಡು ಅವರು ನಿಧಾನ ಕುಣಿಯುವಾಗ ನಾವು ಏರುಗತಿಗೆ ಹೋಗಿ ಹೀಗೆ ತಪ್ಪಿ ಎಲ್ಲೋ ಒಂದ್. ಮತ್ತೆ ಸ್ಪರ್ಧೆ ಅಂತ ಹೇಳಿದ ಮೇಲೆ ಈಗ ನಾನು ಕೊಳ್ಳಾಳಿಯವರು ತುಂಬಾ ಜೋಡಾಟದಲ್ಲಿ ಭಾಗವಹಿಸಿದ್ದೇವೆ. ಭಾಗವಹಿಸಿದ್ರೆ ನಮ್ಮಲ್ಲಿ ಒಂದು ಸೌಹಾರ್ದತೆ ಇತ್ತು. ಒಬ್ಬರ ಮರ್ಯಾದೆಯನ್ನು ಒಬ್ಬರು ಕಳೆಯಬಾರದು. ಈಗ ಪ್ರವೀಣ್ ಗಾಣಿಗ ಹೇಳಿದ್ರೆ ಒಂದು ಟೆಂಟ್ ಮೇಳದಿಂದ ಬಂದ ಹುಡುಗ ಪಾಪ ಅವನ ಮರ್ಯಾದೆ ತೆಗೆಯಬಾರದು ಹೇಳುವುದು ಕೊಳಾಳಿಯವರ ಮನಸ್ಸಿನಲ್ಲೂ ಇತ್ತು. ಕೊಳಾಳಿಯವರು ನನ್ಗಿಂತ ಹಿರಿಯವರು, ನಾನು ಒಬ್ಬ ಯುವಕ ಹೋಗಿ ಅವರಿಗೆ ಏನೋ ಮಾಡ್ಬೇಕು ಹೇಳುವ ಆ ಕೆಟ್ಟ ಮನಸ್ಸು ನನಗಿರ್ಲಿಲ್ಲ. ನಾವು ಹಗಲಿಗೆ ಸ್ವಲ್ಪ ಸೌಹಾರ್ದದಿಂದಲೇ ಇರ್ತಿತ್ತು. ಹಾ, ಹಾಗಂತ ನೋಡುವ ಪ್ರೇಕ್ಷಕನಿಗೆ ಯಾವ ಕೊರತೆಯೂ ಆಗ್ಲಿಕ್ಕಿಲ್ಲ. ಸಹಜವಾದ ಒಂದು ಸ್ಪರ್ಧೆ, ಅದು ವಿಪರೀತ ಅಂತ ಆಗ್ಲಿಕ್ಕಿಲ್ಲ. ನೋಡುವ ಪ್ರೇಕ್ಷಕನಿಗೆ ಹೌದು ಆರೋಗ್ಯಕರ ಸ್ಪರ್ಧೆಯನ್ನ ಮಾಡ್ತಿದ್ದೆವು.
ಆರೋಗ್ಯಕರ ಸ್ಪರ್ಧೆ.
ಹಾಗೆ ಅಂತ ಈಗ ಮನಸ್ಸು ಮಾಡಿದ್ರೆ ಈ ಕ್ಷಣಕ್ಕೂ ಇವತ್ತಿನ ಈ ಗಳಿಗೆಗೂ ಕೊಳಾಲಿ ಕೃಷ್ಣ ಅವರು ಸಿಟ್ಟು ಬಂದು ಮನಸ್ಸು ಮಾಡಿ ಇವತ್ತು ನಿತ್ರೆ ಯಾವ ಯುವಕನೂ ಜೋಡಾಟದಲ್ಲಿ ಇವತ್ತಿಗೆ ಅವರನ್ನು ಗೆಲ್ಲುವುದಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿಗೂ ಈ ಕ್ಷಣಕ್ಕೂ ಕೊಳಾಲಿಯವರನ್ನು ಒಂದು ಅಭಿಮನ್ಯು ಮಾಡಿ ನಿಲ್ಲಿಸಿ ಯಾವುದಾದ್ರೂ ಯುವ ಕಲಾವಿದನನ್ನ ತಂದು ಅವರ ಎದುರಿಗೆ ಸ್ಪರ್ಧೆಗೆ ಇಟ್ಟರು ಸಿಟ್ಟು ಬಂದು ಅವರನ್ನ ಕೆಣಕಿದ್ರೆ ಯಾರಾದ್ರೂ ಖಂಡಿತ ಬಿಡುವ ಮನುಷ್ಯನೇ ಅಲ್ಲ. ಬುಕ್ಕಿಗುಡ್ಡೆ ಮಹಾಬಲ ನಾಯಕರು ಹಾಗೆ ಆಗಿನ ಕಾಲದ ಜೋಡಾಟದ ದೊಡ್ಡ ಮಂಡಿಯವರು. ಹಾಗೆ ತುಂಬಾ ಜನ ಜೋಡ, ಶ್ರೀಕಂಠ ಭಟ್ರು ಜೋಡಾಟದವರಂತೆ, ನಮ್ಮ ಮಾವ ಸರ್ವಗಾಣಿಗರು ಜೋಡಾಟದವರು, ಕಟ್ಟಿನ ಬಯಲು ಶಿವರಾಮ್. ಆವಾಗ ಒಂದು ಮೇಳ ಅಂದ್ರೆ ಒಂದು ಅರ್ಧ ಕಲಾವಿದರು ಜೋಡಾಟಕ್ಕಾಗುವವರೇ ಇರ್ತಿದ್ರು, ಬೇಕಿತ್ತು ಅದು ಆಗಿನ ಕಾಲಕ್ಕೆ.
ಜೋಡಾಟ ಜೋಡಾಟ ಈ
ಹಾಗೆ ಮಾರಣಕಟ್ಟೆ ಸೌಕೂರೆಲ್ಲ ಸಿಕ್ಕಾಪಟ್ಟೆ ಜೋಡಾಟ ಆಗ್ತಿತ್ತು. ಏನೋ ನಾನು ಅದರಲ್ಲಿ ಮಾಡ್ತಿದ್ದೆ, ನೋಡುವವರು ನನ್ನ ಬಗ್ಗೆ ಒಪ್ಪಿಕೊಳ್ತಿದ್ರು. ನಾವು ಎಂದೂ ಜೋಡಾಟದಲ್ಲಿ ಒಬ್ಬರನ್ನೊಬ್ಬರು ಹಗಲಿಗೆ ಪರಸ್ಪರ ವೈರಿಗಳಂತೆ, ರಾತ್ರಿಗಳ ವೈರಿಗಳಂತೆ ಕಂಡುಕೊಂಡವರಲ್ಲ. ಹಗಲಿಗೂ ಒಂದು ಸೌಹಾರ್ದತೆ ಇತ್ತು ಇತ್ತು. ಅಲ್ಲಿ ನೋಡುವ ಪ್ರೇಕ್ಷಕನಿಗೂ ಏನು ಕೊರತೆ ಇಲ್ಲ, ಆ ಸ್ಪರ್ಧೆ ಇರ್ತಿತ್ತು.
ಸ್ಪರ್ಧೆಯ ಒಂದು ಸುಖ ಅಥವಾ ಅನುಭವ ಆಗ್ತಾ ಇತ್ತು, ಸೌಹಾರ್ದತೆ ಅಂತ ಅಂತಂದ್ರು ಪ್ರವೀಣ್ ಗಾಣಿಗರವರೇ.
ಅತಿರೇಕ. ಹೌದು ಹೌದು.
ಈ ರೀತಿಯಾಗಿ ಸೌಹಾರ್ದವಾಗಿಯೇ ಜೀವನವನ್ನ ಯಕ್ಷಗಾನದಲ್ಲಿ ನೀವು ನೋಡಿಕೊಂಡು ಬಂದವರು.
ಹ್ಮ್
ಇಂತಹದ್ದಾಗಿ ಎಲ್ಲರೂ ಕೇಳಿದ್ರು ಪ್ರವೀಣ್ ಗಾಣಿಗ ಎನ್ನುವಂತ ಹೆಸರು ಬಂದ ತಕ್ಷಣದಲ್ಲಿ ಪ್ರೀತಿಯಿಂದ ಅವರು ಮುಖ ಅರಳಿಸಿಕೊಂಡೇ ಮಾತಾಡ್ತಾರೆ. ಅಂತಹದ್ದಿದ್ದು ಇಂತಹ ಯಕ್ಷಗಾನ ಕಾಲದಲ್ಲಿ ಮೂವತ್ತೈದು ವರ್ಷ ಕಳೀತೀರಿ, ತಮಗೆ ಅತೀ ಸಂತೋಷ ಕೊಟ್ಟಂತ ಯಾವ್ದಾದ್ರು ಕ್ಷಣ ಅಥವಾ ಯಕ್ಷಗಾನ ಲೋಕದಲ್ಲಿ ಮನಸ್ಸಿಗೆ ಆದಂತ ನೋವುಗಳು ಯಾವ್ದಾದ್ರು ಇದೆಯಾ?
ಹ್ಮ್ ಹ್ಮ್ <laughs>
ನೋವು ಅಥವಾ ನಲಿವು?
ಸಂತೋಷ ಅಂದ್ರೆ ನಾನು ಇದ್ದದ್ರಲ್ಲೇ ಸಂತೋಷ ಪಡುವವ.
ಹ್ಮ್
ಈಗ ಹಾಗೆ ನನಗೆ ಅದು ಬೇಕು ಇದು ಬೇಕು ಅಂತ ಬಯಸ್ತಾ ಇದ್ರೆ, ಈಗ ನಿಮಗೂ ಗೊತ್ತುಂಟು, ನಾನು ಏನನ್ನು ಮಾಡ್ಕೊಳ್ತಿದ್ನೋ ಏನು ಏನೋ ಸ್ವಲ್ಪ ಸಂಕೋಚದ ಸ್ವಭಾವ ನನ್ನದು. ಆ ಹಾಗಾಗಿ ಆ ಕಲಾಮಾತೆ ನನಗೆ ಎಷ್ಟು ಕೊಟ್ಟಿದ್ದಾಳೆ ಅದರಲ್ಲೇ ಇಷ್ಟರವರೆಗೆ ಸಂತೋಷದಿಂದ ಉಂಡವ. ಇನ್ನು ಅವಳು ಏನು ಕೊಡ್ತಾಳೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೊಡಲೂಬಹುದು, ದೊಡ್ಡ ಪ್ರಮಾಣದಲ್ಲಿ ಕೊಡಲೂಬಹುದು.
ಖಂಡಿತವಾಗಿ.
ಕೊಟ್ಟರೂ ಸಂತೋಷವೇ ಅವಳು, ಕೊಡದೇ ಇದ್ದರೂ ಸಂತೋಷವೇ. ನೋವುಗಳು ಬಹಳ ಬಾರಿ ಯಕ್ಷಗಾನದಲ್ಲಾಗ್ಲಿಲ್ಲ ನನಗೆ, ರಂಗಸ್ಥಳದಲ್ಲಿ ಇದುವರೆಗೆ ಯಾವ ನೋವೂ ಆಗ್ಲಿಲ್ಲ ನನಗೆ.
ಹ್ಮ್
ಕೊಟ್ಟ ಯಾವ ಭಾಗವತರು, ಯಾವ ಯಜಮಾನರು, ಯಾವ ಮೇಳವೋ ಕೊಟ್ಟ ಪಾತ್ರವನ್ನು ನಾನು ಸಂತೋಷದಿಂದಲೇ ಮಾಡಿ ಬಂದವ.
ಹಾ
ಈಗ ನಾನು ಮಾಡಬೇಕಾದ ಪಾತ್ರವನ್ನು ತಪ್ಪಿಸಿ ಮತ್ತೊಬ್ಬನಿಗೆ ನನ್ನ ಕಣ್ಣೆದುರು ಕೊಟ್ಟರೂ ಕೂಡ ಆ ನೋವನ್ನು ನನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡು ಅಲ್ಲಿ ತೋರ್ಪಡಿಸದೆ ನನ್ನ ನನ್ನ ಪ್ರೇಕ್ಷಕ, ನನ್ನ ಅಭಿಮಾನಿಗಳಂತ ಬಂದವರಿಗೆ ಪ್ರವೀಣ್ ಗಾಣಿಗರ ವೇಷ ಬಿದ್ದೋಯ್ತು ಅಂತ ಮಾಡಿ ತೋರಿಸಿದವನಲ್ಲ.
ಅದು
ಯಾವ ಪಾತ್ರ ಕೊಟ್ಟರು.
ಈ ರೀತಿಯಾಗಿ ಆ ಯಕ್ಷಗಾನ ಲೋಕದಲ್ಲಿ ತಮಗೆ ಸಮ ಪ್ರಮಾಣದಲ್ಲಿ ಯಾವುದೇ ನೋವುಗಳಿಲ್ಲದೆ
ಹೌದು. ನಲಿವು ನಲಿವು ತುಂಬಾ ಬಾರಿ ಆಗಿದೆ. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ಹೀಗೆ ಬೆನ್ನು ತಟ್ಟಿದಾಗ, ಮತ್ತೊಬ್ರು ನಮ್ಮ ವಿಷಯ ಸಾರ್ವಜನಿಕವಾಗಿ ಹತ್ತಾರು ಜನ ಸೇರಿದಾಗ, ಇಲ್ಲಿ ಪ್ರವೀಣ್ ಗಾಣಿಗರು ಅಂತ ಒಂದು ಗೌರವದಿಂದ ಮಾತಾಡಿದಾಗ, ಆ ಈಗ ಯಾವ್ದಾದ್ರು ಒಂದು ಹೋಟ್ಲಿಗೆ ಹೋಗ್ತೇವೆ, ಚಾ ಕುಡಿತೇವೆ, ಅಲ್ಲಿ ನಾವು ಹೊರಗೆ ಬರುವಾಗ ನೀವು ಪ್ರವೀಣ್ ಗಾಣಿಗರಲ್ವಾ, ಓಯ್ ಹಣ ಎಲ್ಲ ಬೇಡ ಮಾರ್ರೆ ಅಂತ ಆವಾಗೆಲ್ಲ ನಮ್ಗೆ ಅದೊಂಥರ ಏನು, ಓ ಜನ ನಮ್ಮನ್ನು ಗುರುತಿಸಿದ್ದಾರೆ, ನೋಡಿದ್ದಾರೆ ಅನ್ನೋ ಇದು.
ಗುರುತಿಸ್ತಾರೆ.
ನೋವು ಅಂತ ಹೇಳಿದ್ರೆ ತುಂಬಾ ನೋವಾದದ್ದು ಉಂಟು. ಒಂದು ದಿವಸ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಯ್ತು, ಕಷ್ಟದಿಂದಲೇ ಮಕ್ಕಳಿಗೆ ಕಲಿಸ್ತಿದ್ದೆ. ಯಕ್ಷಗಾನದ ದೇವಿ ನನಗೆ ಎಷ್ಟು ಸಂಬಳ ಕೊಟ್ಟಿದ್ದಾಳೆ ಅದೇ ವ್ಯಾಪ್ತಿಯಲ್ಲೇ ಕಲಿಸ್ತಿದ್ದೆ. ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಆಗಿ ಪ್ರೌಢಶಾಲೆಗೆ ಸೇರುವಾಗ ನನಗೆ ಸ್ವಲ್ಪ ಯಕ್ಷಗಾನದ ಹಣದಿಂದ ಮಕ್ಕಳಿಗೆ ವಿದ್ಯೆ ಕಲಿಸುವುದು ಕಷ್ಟ ಆಯ್ತು. ಆವಾಗ ನನ್ನ ಹೆಂಡತಿಯು ಸ್ವಲ್ಪ ಕೈ ಜೋಡಿಸಿದ್ಲು. ಇಲ್ಲಿ ಕೋಟ ವಿವೇಕ ಶಾಲೆಗೆ ಒಬ್ಬಳು ಹಿರಿಯ ಮಗಳನ್ನ ಸೇರಿಸಿದೆ. ಮಂದರ್ತಿಯಿಂದ ಪ್ರವೀಣಣ್ಣ ಪ್ರವೀಣ್ ಕುಂದರು ನನಗೆ ಹೆಲ್ಪ್ ಮಾಡಿದ್ರು. ಆ ಒಂದು ಸೀಟ್ ಆಯ್ತು. ಆ ಬಳಿಕ ಎರಡನೇ ಮಗಳಿಗೆ ಇಂಜಿನಿಯರಿಂಗ್ ಮಾಡಿಸ್ಬೇಕು ಹೇಳಿ ಆ ಇಲ್ಲಿ ಬಂದೆ. ಆವಾಗ ನನಗೆ ಇಲ್ಲಿ ಸೀಟ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ತುಂಬಾ ನೋವಾಯ್ತು ಮನಸ್ಸಿಗೆ, ನೋವಾಯ್ತು ನೋವಾಯ್ತು. ಯಾರ ಹತ್ರ ಆದ್ರೂ ಹೇಳಿ ಮಾಡಿಸ್ಲೇಬೇಕು. ನಾನು ಮೂವತ್ತೈದು ವರ್ಷ ಯಕ್ಷಗಾನ ದುಡಿದಿದ್ದ, ಯಾವನಾದ್ರೂ ಯಾರಾದ್ರೂ ಒಂದು ದೇವರ ಹಾಗೆ ಪರಿಚಯಸ್ಥರು ನನ್ನ ಮಗಳಿಗೆ ಒಂದು ಸೀಟ್ ಮಾಡಿ ಕೊಡ್ಬೋದು ಎಂಬ ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಕೊನೆಗೆ ನನಗೆ ಹೊಳೆದದ್ದು ಸನ್ಮಾನ್ಯರಾದಂತಹ ಶ್ರೀ ಆನಂದ್ ಕುಂದರ್ ಅವರ ನೆನಪಿಗೆ ಬಂದರು. ನಾನು ಅಮೃತೇಶ್ವರಿ ಮೇಳದ ಹೆಸರನ್ನು ಆವಾಗ ಹೇಳುವುದಕ್ಕೆ ಮರೆತು ಬಿಟ್ಟಿದ್ದೆ. ಒಂದು ವರ್ಷದ ತಿರುಗಾಟ ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಿಯ ಮೇಳದಲ್ಲಿ ಆ ಆನಂದ್ ಕುಂದರ್ ಅವರ ಆಶೀರ್ವಾದದಿಂದ ಮಾಡಿದ್ದೆ ನಾನು. ಆ ಹಾಗೆಯೇ ಅವರಿಗೆ ಫೋನ್ ಮಾಡಿ ಹೇಳಿದೆ. ಹೇಳಿದ ಕೂಡಲೇ ಆಯ್ತು ನಾನು ನೋಡ್ತೇನೆ, ನೀನು ತಲೆ ಬಿಸಿ ಮಾಡ್ಕೊಳ್ಬೇಡ ಅಂತ ಹೇಳಿದ್ರು. ಕೂಡಲೇ ಒಂದು ಅರ್ಧ ಗಂಟೆಯಲ್ಲಿ ಅವರು ವಿಚಾರಿಸಿ ಫೋನ್ ಮಾಡಿದ್ರು. ಅಯ್ಯಯ್ಯೋ ಪ್ರವೀಣ್ ಗಾಣಿಗರೇ, ಸೀಟ್ ಏನೋ ಫುಲ್ ಆದಾಗೆ ಉಂಟಂತೆ, ಏನ್ ಮಾಡುವುದು? ಹೌದಾ ಯಜಮಾನ್ರೇ ಅಂತ ಹೇಳಿ ಬಹಳ ಬೇಸರದಿಂದ ಫೋನ್ ಫೋನ್ ಇಟ್ಟು ತುಂಬಾ ಬೇಸರ ಹೆಚ್ಚ. ಇಷ್ಟು ಮೂವತ್ತೈದು ವರ್ಷ ತಿರುಗಾಟ ಮಾಡಿ ಇಷ್ಟು ಜನ ಸಂಪರ್ಕ ಮಾಡಿಕೊಂಡು ಆ ಮಗಳಿಗೊಂದು ಸೀಟ್ ಮಾಡಿ ಕೊಡ್ಲಿಕ್ಕೆ ಆಗ್ಲಿಲ್ವಲ್ಲ, ನಾನೆಂತ ತಂದೆಯಪ್ಪ ಅನ್ನುವ ಬೇಸರ ಆಯ್ತು. ಹಾಗೆ ಒಂದು ದಿವಸ ಉಡುಪಿ ಶ್ರೀಕೃಷ್ಣ ಮಠದ ದೇವರಿಗೆ ಕೈ ಮುಗಿಲಿಕ್ಕೆ ಹೋಗಿದ್ದೆ. ರಾಘವೇಂದ್ರ ಮಠಕ್ಕೆ ಕೈ ಮುಗೀತಾ ಇದ್ದೆ. ಸನ್ಮಾನ್ಯ ಆನಂದ್ ಕುಂದರ್ರು ಫೋನ್ ಮಾಡಿದ್ರು ಕೂಡ್ಲೆ, ನೋಡಪ್ಪ ಪ್ರವೀಣ, ನಿನ್ನ ಮಗಳಿಗೆ ಸೀಟ್ ಆಗಿದೆ, ತಲೆ ಬಿಸಿ ಮಾಡ್ಕೊಳ್ಬೇಡ, ಹೋಗು ಮಗಳಿಗೆ ಚೆನ್ನಾಗಿ ಕಲಿಸು ಅಂತ ಹೇಳಿ ಆಶೀರ್ವದಿಸಿ ನನ್ನನ್ನ ಫೋನ್ನಲ್ಲಿ ಹೇಳಿದರು. ಅದೇ ಕೂಡಲೇ ಹೋದೆ, ಶಾಲೆಯ ಇದನ್ನೆಲ್ಲ ಕಟ್ಟಿದೆ. ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ ಮಧ್ವ ವಾದಿರಾಜ ಕಾಲೇಜ್ ಶಿರುವ ಮಂಚಕಲ್ನಲ್ಲಿ. ಆ ಆ ಅದೊಂದು ದಿವಸ ನಾನು ನೋವನ್ನು ಅನುಭವಿಸಿದ್ದೇನೆ ತಂದೆಯಾಗಿ. ಛೆ, ಮಕ್ಕಳು ಕೇಳಿದ್ದನ್ನ ನನಗೆ ಕೊಡಿಸ್ಲಿಕ್ಕಾಗ್ಲಿಲ್ವಲ್ಲ ಎನ್ನುವ. ಮತ್ತೆ ಸಾಕು ಯಕ್ಷಗಾನ ಅದು ಎಷ್ಟು ಸಂಪಾದನೆ ನಿಮ್ಗೆ ದಿವಸಕ್ಕೆ ಎಷ್ಟು ಸಂಬಳ ಕೊಡ್ತಾರೆ ದಯವಿಟ್ಟು ಕೇಳ್ಬೇಡಿ, ಅದನ್ನು ಕೇಳ್ಬೇಡಿ, ನಂಗೆ ಸಾಕು, ನಂಗೆ ಕೊಟ್ಟದ್ದು ಇನ್ನು ಕೊಡ್ಲೂಬಹುದು. ಹಾಗೆ ಅದು ಅದರ ಬಗ್ಗೆ.
ಈ ರೀತಿಯಾಗಿ ಆ ನೋವಿನಲ್ಲಿ ದಿನಗಳನ್ನ ಸ್ಮರಿಸಿಕೊಳ್ತೀರಿ.
ಹೌದು ಹೌದು ಹೌದು.
ಆ ಪ್ರವೀಣ್ ಗಾಣಿಗವ್ರೆ, ತಮ್ಮ ಪ್ರಸ್ತುತ ಮಕ್ಕಳ ಬಗ್ಗೆ ಎಲ್ಲ ಹೇಳಿದ್ರಿ, ತಮ್ಮ ಕುಟುಂಬದ ಬಗ್ಗೆ ತಮಗೆ ಹೇಳುವ ಪ್ರವೀಣ್ ಗಾಣಿಗರೆ, ತಮಗೆ ಈಗಾಗಲೇ ಸಂದಿರುವಂತಹ ಸನ್ಮಾನಗಳ ಕುರಿತಾಗಿ ಅಥವಾ ತಾವು ಮಾಡಿರುವಂತಹ ಪ್ರದರ್ಶನಗಳ ಸ್ಥಳಗಳನ್ನ ನಮ್ಮ ಸ್ಮರಿಸಬಹುದು.
ಓ ಹ್ಮ್ ಓ ಮುಂಬೈ, ಬೆಂಗಳೂರು, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಬಹುಭಾಗ, ಆ ವಿದೇಶಕ್ಕೆಲ್ಲ ಹೋದವನಲ್ಲ ನಾನು.
ಹಾ ಹಾ ಹ್ಮ್ ಹ್ಮ್
ಆ ಇಷ್ಟೇ ವ್ಯಾಪ್ತಿ, ಶಿವಮೊಗ್ಗ, ಚಿಕ್ಕಮಗಳೂರು, ಇದೆಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಊರನ್ನು ತಿರುಗಿದ್ದೇನೆ ನಾನು. ಮಹಾರಾಷ್ಟ್ರ ಹೋಗಿದ್ದೇನೆ, ಬೆಂಗಳೂರು,
ಹಾ ತಮಗಾದ ಸನ್ಮಾನಗಳನ್ನು ಸ್ಮರಿಸಿಕೊಳ್ಳಿ.
ಸನ್ಮಾನಗಳು ಬೆಂಗಳೂರಿನಲ್ಲಿ ರಾಮಗಾಣಿಗ ಪ್ರಶಸ್ತಿ ಸಿಕ್ಕಿದೆ, ಇಲ್ಲಿ ಬಾರ್ಕೂರ್ನಲ್ಲಿ ರಾಮಗಾಣಿಗ ಪ್ರಶಸ್ತಿ ಸಿಕ್ಕಿದೆ, ವಿಷ್ಣುಮೂರ್ತಿ ಯಕ್ಷಗಾನ ಸಂಘದವರಿಂದ ಸಿಕ್ಕಿದೆ, ಗಜಾನನ ಯಕ್ಷಗಾನ ಕಲಾ ಸಂಘದವರಿಂದ ಸಿಕ್ಕಿದೆ, ಬೋಳ್ಜೆ ಯಕ್ಷಗಾನ ಕಲಾ ಸಂಘದವರಿಂದ ಸಿಕ್ಕಿದೆ. ಆ ಸನ್ಮಾನಗಳು ತುಂಬಾ ಸಿಕ್ಕಿವೆ, ಸಂಘ ಸಂಸ್ಥೆಗಳ ಸನ್ಮಾನಗಳು ನೂರಾರು ಸಿಕ್ಕಿವೆ.
ಹ್ಮ್
ಸರಕಾರದಿಂದ ಬರುವಂತಹ ಯಾವ ಸನ್ಮಾನಗಳು ನನಗೆ ಬರಲಿಲ್ಲ ಇದುವರೆಗೆ.
ಹ್ಮ್
ನಾನಾಗಿ ಅಪೇಕ್ಷೆ ಪಟ್ಟು ಅದರ ಬಗ್ಗೆ ಹೋಗ್ಲಿಲ್ಲ. ಹಾಗಂತ
ಸರ್ಕಾರ ಗುರುತಿಸಿಕೊಡ್ಲಿ ಅನ್ನೋದಾಗಿ ಖಂಡಿತವಾಗಿ ಪ್ರತಿಭೆಯನ್ನು ಗುರುತಿಸಿ ನಾವು ಪ್ರಶಸ್ತಿಗಾಗಿ ಸೇವೆ ಮಾಡಿದ್ದಲ್ಲ ಅಲ್ವಾ?
ಹಾ ಹಾ ಹೌದು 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 ಅಲ್ಲ ಹಾಗೆ ಹಾಗೆ
ಖಂಡಿತವಾಗಿ ತಮ್ಮಂತ ಪ್ರತಿಭೆಗೆ ಸರ್ಕಾರ ಗುರುತಿಸಿ ಕೊಡುವ ಕಾಲ ಸನಿಹದಲ್ಲಿ ಇರಬಹುದು.
ಏನೋ ಓ
ನಾವು ಪ್ರವೀಣ್ ಗಾಣಿಗರವರೇ, ತಮ್ಮ ಈ ಯಕ್ಷಗಾನ ಬದುಕಿಗೆ ಸಾತಾಗಿ ನಿಂತಂತ ತಮ್ಮ ಧರ್ಮಪತ್ನಿ, ತಮ್ಮ ಮಕ್ಕಳ ಬಗ್ಗೆ ತಮಗೆ ಈ ಹೊತ್ತಿನಲ್ಲಿ ಹೇಳ್ಬೋದು.
ಅದು ಆ ಒಬ್ಬ ಕಲಾವಿದನ ಹೆಂಡತಿಗೆ ಆ ನೋವು ಗೊತ್ತಿರ್ತದೆ
ಖಂಡಿತವಾಗಿ ಅದಕ್ಕೆ ನಾನು ನಿಮಗೆ ಕಲಾವಿದನಿಗೆ ಸಾಥ್ ಅನ್ನೋದು ಪದವಿ ಅದೇ.
ನೋಡಿ.
ಹ್ಮ್
ಒಬ್ಬ ಕಲಾವಿದ ಈ ನೀವೆಲ್ಲ ರಾತ್ರಿ ಹೋಗಿ ಮನೆಯಲ್ಲಿ ನಿಮ್ಮ ದಿನವನ್ನ ಕಳೆಯ ದಿನಚರಿಯನ್ನ ಮುಗಿಸಿ ದಿನವನ್ನ ಕಳೆಯುವವರು, ಉಂಡುಟ್ಟು ಸುಖವಾಗಿ ನಿದ್ದೆ ಮಾಡುವವರು. ನಾವು ಹಾಗಲ್ಲ, ನೀವು ಎಷ್ಟು ಹೊತ್ತಿಗೆ ಸುಖವಾಗಿ ಮಲಗ್ತೀರೋ ಆ ಸಮಯದಲ್ಲಿ ಮನೆ ಬಿಟ್ಟು ಹೊರಡುವವರು. ಅದು ನಮ್ಮ ಸಹಧರ್ಮಿಣಿ ಅದನ್ನ ಸರಿಯಾಗಿ ಮಾಡದೇ ಇದ್ರೆ ಬಹುತೇಕ ಯಾವ ಕಲಾವಿದನಿಗೂ ಒಂದು ಒಳ್ಳೆ ಮಟ್ಟದ ಪ್ರದರ್ಶನವನ್ನು ಕೊಡುವುದು ಕಷ್ಟ ಅಂತ ಕಾಣಿಸ್ತದೆ ನನ್ಗೆ ವೈಯಕ್ತಿಕ ಬದುಕಿನಲ್ಲಿ. ಹೆಂಡತಿಯಾದವಳು ಬೆನ್ನೆಲುಬಾಗಿ ನಿಲ್ಲದೇ ಇದ್ರೆ ನೋಡಿ, ನಮ್ಮದು ರೋಡ್ ಸೈಡ್ ಮನೆ, ಆ ಎರಡು ಪ್ರಾಯದ ಹೆಣ್ಣು ಮಕ್ಕಳು, ಒಬ್ಬಳು ಹೆಂಗಸಿರುವುದು, ನಮ್ಮ ಹೇಗೆ ಸ್ವಲ್ಪ ಕೋಸ್ಟಲ್ ಏರಿಯಾ, ಎಲ್ಲ ಮನೆ ಬಾಗಿಲಾಕೊಂಡೇ ಇರುವವರು. ಈ ಈ ನಡುವೆ ನಾನು ಯಕ್ಷಗಾನಕ್ಕೆ ಹೋಗ್ಬೇಕಿದ್ರೆ ನನ್ನ ಹೆಂಡತಿ ಅದನ್ನ ಸಮರ್ಥವಾಗಿ ನಿಭಾಯಿಸಿದ್ರಿಂದಲೇ ನಾನು ಹೋಗ್ಬೋದಲ್ಲ.
ನಿಭಾಯಿಸಿ ಖಂಡಿತ
ಹಾಗಾಗಿ ನನಗೆ ಎಲ್ಲ ವಿಷಯದಲ್ಲೂ ನನ್ನ ಹೆಂಡತಿ ತುಂಬಾ ಶಕ್ತಿ ತುಂಬಿದ್ದಾಳೆ. ಈಗ ನಾವು ಆ, ನನಗೆ ಯಕ್ಷಗಾನದ ಸಂಪಾದನೆ ಕಡಿಮೆ ಆಗ್ತದೆ, ಮಕ್ಕಳಿಗೆ ಓದಿಸ್ಬೇಕು ಈ ಉದ್ದೇಶದಿಂದ ಅವಳು ಒಂದು ಫ್ಯಾಕ್ಟರಿಯಲ್ಲಿ, ಊದುಬತ್ತಿ ಫ್ಯಾಕ್ಟರಿಯಲ್ಲಿ ಸ್ವಲ್ಪ ಕೆಲಸ ಕೆಲಸ ಎಲ್ಲ ಮಾಡ್ತಾಳೆ.
ಕೆಲಸ ಮಾಡ್ತಾರೆ. ಹಾ, ಹ್ಮ್
ಹಾಗಾಗಿ ಮಕ್ಕಳನ್ನೊಂದು ಒಳ್ಳೆ ರೀತಿಯಲ್ಲಿ ಓದಿಸ್ತಾ ಇದ್ದೇವೆ. ಮಕ್ಕಳು ಹಾಗೆ ಆ ಒಬ್ಬ ಕಲಾವಿದನ ಮಕ್ಕಳಾಗಿ ಅವರಿಗೆ ಯಕ್ಷಗಾನವನ್ನು ಕಲಿಸಿದ್ದೇವೆ. ಅಂದ್ರೆ ನಾನು ಕಲಿಸಲಿಲ್ಲ, ಅವರು ಶಾಸ್ತ್ರೀಯವಾಗಿಯೇ ಕಲಿಬೇಕು ಎನ್ನುವ ಉದ್ದೇಶದಿಂದ ನನಗೆ ಯಾರು ಯಕ್ಷಗಾನ ಕಲಿಸಿದ ಗುರುಗಳಿದ್ದಾರೋ ಕೇಶವರಾಯರು, ಅವರಿಂದಲೇ ಅವರಿಗೆ ಯಕ್ಷಗಾನ ಕಲಿಸಿದ್ದೇನೆ. ನಾಲ್ಕಾರು ವೇಷಗಳನ್ನು ಮಾಡಿದ್ದಾರೆ. ಈಗಲೂ ಯಾವುದಾದ್ರೂ ವೇಷ ಮಾಡಿ ಅಂದ್ರೆ ಮಾಡುವಷ್ಟು ಸಮರ್ಥರು ಇದ್ದಾರೆ. ಮತ್ತೆ ವೈಯಕ್ತಿಕ ಅವರ ಹೆಸರು, ಹಿರಿಯ ಮಗಳ ಹೆಸರು ಪಲ್ಲವಿ ಅಂತ, ಎರಡನೇ ಮಗಳ ಹೆಸರು ಪ್ರಿಯಾಲಕ್ಷ್ಮಿ ಅಂತ.
ಮಕ್ಕಳ ಹೆಸರನ್ನು ಹೇಳ್ಬೋದಾ?
ಪಲ್ಲವಿ ಈಗ ಡಿಗ್ರಿಯನ್ನ ಮುಗಿಸಿದ್ದಾಳೆ. ಆ ಪ್ರಿಯಾಲಕ್ಷ್ಮಿ ಈಗ ಎರಡು ವರ್ಷದ ಇಂಜಿನಿಯರ್ ಕೋರ್ಸ್ ಆಗಿದೆ. ಅದೇ ಏನೋ ಕಷ್ಟ ಬಿಟ್ಟು ಮಕ್ಕಳನ್ನ ಆ ಓದಿಸ್ತಾ ಇದ್ದೇನೆ. ಅದರ ನಡುವೆ ಅವರಿಗೂ ಒಂದು ಕಿವಿ ಮಾತು ಹೇಳಿದ್ದೇನೆ, ನೋಡಿ ಮಕ್ಕಳೇ, ನೀವು ಯಕ್ಷಗಾನವನ್ನ ಮರೆಯಬಾರದು. ಆ ಯಕ್ಷಗಾನದಲ್ಲಿ ನಾಳೆ ಯಾರಾದ್ರೂ ನೀವು ಒಂದು ಒಳ್ಳೆಯ ಸ್ಥಿತಿಗೆ ಬಂದ್ರೆ, ನನ್ನಂತ ಯಾರಾದ್ರೂ ಒಬ್ಬ ಪಾಪದ ಕಲಾವಿದ ಇದ್ರೆ ಅವನಿಗೆ ನೀವು ನೋಡ್ಬೇಕು, ಅವನಿಗೆ ಉಪಕಾರ ಮಾಡ್ಬೇಕು. ಆ ನೀವು ಒಂದು ಕಲಾವಿದನ ಮಕ್ಕಳು ಎನ್ನುವುದನ್ನು ಯಾವ ಕಾಲಕ್ಕೂ ನೀವು ಮರಿಬಾರದು, ನೆನ್ಪಿಟ್ಕೊಳ್ಬೇಕು. ಹೆಣ್ಣು ಮಕ್ಕಳಾದ ನಿಮ್ಮನ್ನು ಮೇಳಕ್ಕೆ ಕಳಿಸ್ಲಿಕ್ಕೆ ಆಗುವುದಿಲ್ಲ, ಆ ಆದ್ರೆ ಯಕ್ಷಗಾನಕ್ಕೆ ಪ್ರೋತ್ಸಾಹ ಮಾಡಿ.
ಖಂಡಿತ.
ಒಂದು ಕಾರ್ಯಕ್ರಮ ನಡೀತದೆ ಅಂತಾದ್ರೆ ಅದಕ್ಕೆ ಪ್ರೋತ್ಸಾಹ ಮಾಡಿ. ಒಬ್ಬ ಕಲಾವಿದನಿಗೆ ಏನಾದ್ರೂ ನೋವು ನಲಿವು ಉಂಟು ಅಂತಾದ್ರೆ ಅದೇ ಅದನ್ನ ನಾನು ಈಗ ಈಗಲಿಂದಲೇ ಮಕ್ಕಳಿಗೆ ಅದನ್ನ ಕಲಿಸ್ತಾ ಇದ್ದೆ. ಅದಕ್ಕೆ ಕಾರಣ ನಮ್ಮ ಯಕ್ಷಗಾನ ಕಲಾರಂಗ. ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೆನ್ನೆಲುಬಾಗಿ ನಿಂತವರು ಯಕ್ಷಗಾನ ಕಲಾರಂಗ. ಅವರನ್ನ ಅವರಲ್ಲೇ ಎಲ್ಲ ಹಾಗೆ ತನ್ ಅವರು ಹೇಳಿಕೊಡ್ತಾರೆ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗಿ, ತಂದೆ ತಾಯಿಗಳೆಲ್ಲ ಸೌಜನ್ಯದಿಂದ ವರ್ತಿಸಿ. ಇದು ನಮ್ಮ ಕಲಾರಂಗದವರು ಇಂತಹ ಒಳ್ಳೊಳ್ಳೆ ಪಾಠಗಳನ್ನು, ಅದರಲ್ಲಿ ಮುರಳಿ ಕಡೆಕಾರರು ಅವರು ಈ ವಿದ್ಯಾರ್ಥಿಗಳ ಬಗ್ಗೆ ಎಲ್ಲ ಬಹಳ ಒಂದು ಶಿಸ್ತಿನವರು, ಮತ್ತೆ ಅವರ ಬಗ್ಗೆ ಆಸಕ್ತಿ ತೆಗೆದುಕೊಳ್ಳುವವರು, ಅವರ ನೋವು ನೋವು ನಲಿವುಗಳಿಗೆ ಸ್ಪಂದಿಸುವವರು, ಕೈ ಜೋಡಿಸುವವರು.
ಕೈ ಜೋಡಿಸಿ.
ಹಾಗಾಗಿ ನನ್ನ ಮಕ್ಕಳು ಕಲಾರಂಗದ ಇದರಿಂದ ಬೆಳೆದು ಆ ಮತ್ತೆ ಒಂದು ಏನೋ ಜೀವನದಲ್ಲಿ ಶಿಸ್ತನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ನನಗೆ ಅದೊಂದು ಹೆಮ್ಮೆ ಉಂಟು, ನನ್ನ ಮಕ್ಕಳು ಭಾರಿ ಶಿಸ್ತಿನಿಂದಿದ್ದಾರೆ, ಕಲಾವಿದನ ಮಕ್ಕಳೇ. ಕಷ್ಟ ಉಂಟು, ಹೌದು, ತುಂಬಾ ಕಷ್ಟ ಉಂಟು, ನಿಮ್ಗೂ ಗೊತ್ತಿದ್ದ ವಿಷಯವೇ.
ಖಂಡಿತ ಖಂಡಿತ ಖಂಡಿತ.
ಈ ನಡುವೆ ನನ್ನ ಮಕ್ಕಳು ವಿದ್ಯಾಪೋಷಕ್ನಲ್ಲಿದ್ದಾರೆ. ಆ ಅಲ್ಲಿ ಶ್ರೀ ಮಹಾಬಲೇಶ್ವರ ರಾವ್ ಅವರ ಆ ಒಂದು ಕೊಡುಗೆಯಲ್ಲಿ ನಮ್ಮ ಕಲಾರಂಗದವರ ನಿರ್ದೇಶನದ ಮೇರೆಗೆ ಕಲಾ ಬಡ ಕಲಾವಿದನಾದ ನನಗೆ ಏನೂ ಒಂದು ರೂಪಾಯಿಯೂ ಖರ್ಚಿಲ್ಲದೆ ಸುಸಜ್ಜಿತವಾದ ಮನೆಯನ್ನ ಯಕ್ಷಗಾನ ಕಲಾರಂಗದವರು ನಿರ್ಮಿಸಿಕೊಟ್ಟಿದ್ದಾರೆ. ನನಗೆಲ್ಲಿಯೂ ಸಂದರ್ಶನದಲ್ಲಿ ಹೇಳುವ ಅವಕಾಶ ಸಿಕ್ಲಿಲ್ಲ. ಈ ವಾಹಿನಿಯ ಮೂಲಕ ನನಗೆ ಮನೆ ನಿರ್ಮಿಸಿಕೊಟ್ಟಂತ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾದಂತ ಯಕ್ಷಗಾನ ಕಲಾರಂಗದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಲಾರಂಗಕ್ಕೆ ಖಂಡಿತ ಖಂಡಿತವಾಗಿ ಪ್ರವೀಣ್ ಗಾಣಿಗರೆ ಪ್ರವೀಣ್ ಗಾಣಿಗರೆ ಪ್ರವೀಣ್ ಗಾಣಿಗರವರೇ, ತಮ್ಮಂತ ಒಬ್ಬ ಅನುಭವಿ ಕಲಾವಿದರನ್ನ, ಹಿರಿಯ ಕಲಾವಿದರನ್ನ ನಾವು ಈ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ, ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನಲ್ಲಿ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಯಾಗಿ ಕರೆದುಕೊಂಡು ಮಾತ್ರ ನಿಮ್ಮನ್ನೆಲ್ಲ ಜೀವನದ ಪುಟಗಳನ್ನ ಆದಷ್ಟು ಮೆಲುಕು ಹಾಕುವ ಪ್ರಯತ್ನ ಮಾಡಿದ್ದೇವೆ.
ಆ ಓ
ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಒಡ್ಡೋಲಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ?
ನಾನು ನೀವು ಸಂದರ್ಶಿಸಿದ ಕೆಲವು ಮಾತ್ರ ಇದನ್ನು ನೋಡಿದ್ದೇನೆ, ಎಪಿಸೋಡ್ ಅನ್ನು ನೋಡಿದ್ದೇನೆ, ಎಲ್ಲವೂ ನೋಡ್ಲಿಕ್ಕೆ ಆಗ್ಲಿಲ್ಲ. ಆ ಮೊನ್ನೆ ಬೋಶೆಟ್ರ ಇದನ್ನು ಯಾರೋ ನಿಮ್ಮ ಬಗ್ಗೆ ಹೇಳಿದ್ದಾರೆ ಎಂದಾಗ ಅದನ್ನು ನಾನು ಪ್ರಥಮವಾಗಿ ತೆಗೆದು ನೋಡಿದೆ. ಅಷ್ಟರವರೆಗೆ ನಿಮ್ಮ ಚಾನಲ್ ನೋಡಿರ್ಲಿಲ್ಲ. ಬಹಳ ಸಂತೋಷ ಆಯ್ತು. ಅಂದ್ರೆ ಎಷ್ಟೋ ಕಲಾವಿದರಿಗೆ ಮನಸ್ಸಿನಲ್ಲೊಂದು ನೋವಿರ್ತದೆ, ನಾನು ಮೂವತ್ತೈದು ವರ್ಷ ನಲವತ್ತು ವರ್ಷ ಯಕ್ಷಗಾನದಲ್ಲಿ ಸಾಧನೆ ಮಾಡಿದ್ದೇನೆ, ಈಗಿನ ಕಲಾವಿದರು ಹೇಗೆ ಕೇಳಿದ್ರೆ ಅವರನ್ನೇ ಅವರೇ ಪ್ರಚಾರ ಮಾಡಿಕೊಳ್ತಾರೆ. ಹಿಂದಿನ ಕಲಾವಿದರು ಹಾಗಲ್ಲ, ಬೇರೆಯವರು ಅಲ್ಲ, ಅದು ತಪ್ಪು ಅಂತ ಹೇಳುವುದಿಲ್ಲ.
ಖಂಡಿತ. ಹ್ಮ್
ಈಗಿನ ಟ್ರೆಂಡ್ ನಲ್ಲಿ ಅವರನ್ನು ಅವರು ಪ್ರಚಾರ ಮಾಡಿಕೊಳ್ಳದಿದ್ರೆ ಅವರನ್ನು ಮಾತಾಡಿಸುವವರಿಲ್ಲ, ಕಲಾವಿದರನ್ನು ಮಾತಾಡಿಸುವವರಿಲ್ಲ. ಮಾಡಿಕೊಳ್ಳುವವರ ಬಗ್ಗೆ ನಾನು ತಪ್ಪು ಅಂತ ಹೇಳುವುದೇ ಇಲ್ಲ, ಅದು ಒಂದು ಲೆಕ್ಕಕ್ಕೆ ಸರಿಯೇ.
ಬೇಡಿಕೆಯಲ್ಲಿ ಬರ್ತಾರೆ. ಹ್ಮ್
ನಮ್ಮನ್ನ ನಾವು ಪ್ರಚಾರ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಬಂದಿದೆ ಈಗ. ಹಾಗೆ ಈ ಹಿಂದಿನ ಕಲಾವಿದರೆಲ್ಲ ಅಷ್ಟೆಲ್ಲ ಪ್ರಚಾರವನ್ನ ಬಯಸಿದವರಲ್ಲ. ಹೌದು, ಒಡ್ಡೋಲಗ ಕಾರ್ಯಕ್ರಮ ಒಳ್ಳೆಯ ಒಂದು ಇದು ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ನನ್ನ ಸೂಚನೆ ಏನು ಕೇಳಿದ್ರೆ, ನನ್ನಂತೆ ಹಲವಾರು ಎಲೆಮರೆಯ ಪ್ರತಿಭೆಗಳು ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಅವರನ್ನ ಈ ಮುಂದೆ ತನ್ನಿ, ಹತ್ತು ಜನರ ಕಲಾವಿದರ ಕಲಾಭಿಮಾನಿಗಳ ಮುಂದೆ ಅವರನ್ನ ಪರಿಚಯಿಸಿ. ಆವಾಗ ಅವರು ಖಂಡಿತ ನಿಮ್ಮ ಚಾನಲಿಗೂ ಯಕ್ಷಗಾನಕ್ಕೂ ಖಂಡಿತ ಹೃತ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಆ ಅವ್ರಿಗೆ ಅದರಿಂದ ನಮ್ಮಲ್ಲಿ ಸಾಲಿಗ್ರಾಮ ಮೇಳದಲ್ಲಿರುವಾಗ ಜಯರಾಮ್ ಗಾಣಿಗರು ರಂಗನಾಯಕಿಯ ಪಾತ್ರವನ್ನು ಮಾಡಿ ಒಂದು ಮಾತು ಹೇಳ್ತಿದ್ರು, ಸಂತೋಷಂ ಕ್ಷಣೈತ್ ಪ್ರಾಜ್ಞ ತದೇವೀಶ್ವರಾರಾಧನಾ. ಯಾರು ತಮ್ಮಲ್ಲಿರುವ ಗಾನ ನಾಟ್ಯ ನೃತ್ಯಗಳಿಂದ ಇನ್ನೊಬ್ಬರನ್ನ ಸಂತೋಷ ಪಡಿಸ್ತಾರೋ ಅದುವೇ ಈಶ್ವರ ಆರಾಧನೆ. ನಾವು ಮಾಡ್ತಾ ಇರುವುದು ಈಶ್ವರ ಆರಾಧನೆ. ಹ ಅಂತ ಈಶ್ವರ ಆರಾಧನೆಯನ್ನ ಮಾಡುವ ಎಲೆಮರೆಯ ಕಾಯಿಗಳು ತುಂಬಾ ಜನ ಇದ್ದಾರೆ.
ಖಂಡಿತ
ಅವರನ್ನು ನಿಮ್ಮ ವಾಹಿನಿಯ ಮೂಲಕ ಗುರುತಿಸಿ ಅವರಿಗೂ ಸಂತೋಷ ಆಗ್ತದೆ. ಮುಖ್ಯವಾಗಿ ನಾನು ಹೇಳಿದೆ, ಕೊಳಾಲ ಕೃಷ್ಣ ಶೆಟ್ಟಿ ಅವರನ್ನ ನೀವು ಸಂದರ್ಶನ ಮಾಡ್ಲೇಬೇಕು. ಯಾಕಂದ್ರೆ ನಾನು ಹೇಳಿದಕ್ಕಿಂತ ಹೆಚ್ಚಿನ ಹಿಂದಿನ ತಲೆಮಾರಿನ ವಿಷಯ ಅವರಲ್ಲಿ ಸಿಗ್ತದೆ. ಆದ್ರಿಂದ ಇಂಥ ಕಲಾವಿದರನ್ನೆಲ್ಲ ಗುರುತಿಸಿ ಅವರ ಮನಸ್ಸಿಗೂ ಸಂತೋಷ ಆಗಲಿ. ಆ ಮತ್ತೆ ನಿಮ್ಮ ಯೂಟ್ಯೂಬ್ ಚಾನಲ್ ಮಾಡುವ ಕೆಲಸ ಬಹಳ ಒಳ್ಳೆಯ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತವಾಗಿ. ಪ್ರವೀಣ್ ಗಾಣಿಗ ಕೆಮ್ಮಣ್ಣವರೇ, ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿ ತಮ್ಮ ಅಮೂಲ್ಯವಾದಂತಹ ಮೂವತ್ತ ಐದು ವರ್ಷಗಳ ಯಕ್ಷ ಸೇವೆಯ ದಿನಗಳನ್ನ ನಮ್ಮೊಂದಿಗೆ ಮೆಲುಕು ಹಾಕುತ್ತಾ ತಮಗಾದಂತಹ ನೋವು ನಲಿವು ಸುಖ ದುಃಖ ಯಕ್ಷ ಪರಂಪರೆಗೆ ತಾವು ಮಾಡಿದಂತಹ ಸೇವೆಯನ್ನೆಲ್ಲವನ್ನ ಸ್ಮರಿಸ್ತಾ ನಮ್ಮೊಂದಿಗೆ ತಮ್ಮ ಒಡಲ ಆಳದ ಮಾತುಗಳನ್ನ ಆಡಿ ಹಂಚಿಕೊಳ್ತಾ ಇದ್ರಿ.
ಓ
ತಮಗೆ ವೀಕ್ಷಕರ ಪರವಾಗಿ, ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ನಮಸ್ಕಾರ.
ಕಲಾಮಾತೆಯಾದಂಥ ದುರ್ಗಾ ಪರಮೇಶ್ವರಿ ಮಹಾಗಣಪತಿಯವರು ತಮಗೆ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಇನ್ನೂ ಯಕ್ಷರಂಗದಲ್ಲಿ ಅದೆಷ್ಟು ವರ್ಷಗಳ ಕಾಲ ಯಕ್ಷ ರತ್ನವಾಗಿ ಮಿಂಚಲಿ ಮಿನುಗಬೇಕು ಎನ್ನುವಂತಹ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡ್ತಾ ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಕ್ಕೆ ತಮಗೆ ನಮ್ಮ ಸಂಸ್ಥೆ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಕಲಾಜೀವಿ ಯೂಟ್ಯೂಬ್ ಚಾನಲ್ ಇದರ ಒಡ್ಡೋಲಗದ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ, ನಾನು ಇದುವರೆಗೆ ಯಾವ ಒಂದು ಸಂದರ್ಶನದಲ್ಲೂ ಭಾಗವಹಿಸಿದವನಲ್ಲ, ಈ ಮೂಲಕವಾಗಿ ಒಂದು ಸಂದರ್ಶನ ಮಾಡಿಸುವುದಕ್ಕೆ ಅವಕಾಶವನ್ನು ಕೊಟ್ಟಂತ ಕಲಾಜೀವಿ ಯೂಟ್ಯೂಬ್ ಚಾನಲ್ನವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುವುದರೊಂದಿಗೆ ಆ ಯಕ್ಷಗಾನ ಕಲಾಭಿಮಾನಿಗಳು, ನನ್ನ ಕಲಾಭಿಮಾನಿಗಳು, ನನ್ನ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು, ಒಡನಾಡಿ ಕಲಾವಿದರು, ಸಂಬಂಧಿಕರು, ಸ್ನೇಹಿತರು, ಮಾಧ್ಯಮದವರು, ನಾನು ಕಲಾವಿದನಾಗಿ ಈ ಸಮಯಕ್ಕೆ ನನ್ನ ನನ್ನ ಮನಸ್ಸಿಗೆ ಏನು ತೋರಿತೋ ಅದನ್ನ ಮಾತಾಡಿದೆ. ಮಾತಾಡಿದ್ರಲ್ಲಿ ತಪ್ಪು ಇರಬಹುದು, ಸರಿಯೂ ಇರಬಹುದು. ಕಲಾವಿದನಾದವ ತಪ್ಪು ಮಾಡುವುದು ಸಹಜ. ತಪ್ಪು ಮಾಡಿದಾಗ ಬಿದ್ದ ಮಗುವನ್ನ ತಾಯಿಯೇ ಎಬ್ಬಿಸುವಂತೆ ಕಲಾಭಿಮಾನಿಗಳಾದ ನೀವು, ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಎಲ್ಲರೂ ಸೇರಿ ಈ ಕಲಾವಿದನನ್ನ ತಪ್ಪನ್ನ ಮನ್ನಿಸಿ, ಸರಿ ಇದ್ರೆ ಬೆನ್ನು ತಟ್ಟಿ ನನ್ನನ್ನ ಆಶೀರ್ವದಿಸಬೇಕು ಅಂತ ಚಾನೆಲ್ನವರಿಗೂ ನನ್ನ ಧನ್ಯವಾದವನ್ನು ಅರ್ಪಿಸ್ತೇನೆ.
ನೋಡಿದರಲ್ಲ ವೀಕ್ಷಕರೇ, ಬಡಗುತಿಟ್ಟಿನ ಬಯಲಾಟದ ಹುಲಿ ಎನಿಸಿಕೊಂಡಂತ ಹೆಸರಾಂತ ಕಲಾವಿದರಾದಂತಹ ಶ್ರೀ ಪ್ರವೀಣ್ ಗಾಣಿಗ ಕೆಮ್ಮಣ್ಣು ಇವರ ಮನದಾಳದ ಮಾತುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನ.
ಚರಣೆ ಸಾಮಜ ಗಮನಿಸುತ್ರ ಮಾತೀತ ಚರಣೇ.